ಹಾಯ್ ಹಲೋ ನಮಸ್ತೆ friends, welcome back to a Chukki channel. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ತುಪ್ಪ ಹೇಗೆ ಮಾಡೋದು ಅಂತ. ಎಷ್ಟೊಂದು ಜನಕ್ಕೆ ತುಪ್ಪ ಹೇಗೆ ಮಾಡ್ತಾರೆ ಅನ್ನೋದೇ ಗೊತ್ತಿರೋಲ್ಲ. ಸೊ ಹಾಗಾಗಿ ಹೇಗೆ ಮಾಡಬೇಕು, ಯಾವ ಥರ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಒಂದು ಕೆ ಜಿ ಬೆಣ್ಣೆ ತೊಗೊಂಡಿದ್ದೀನಿ. ಅದಕ್ಕೊಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಒಂದು ವೀಳ್ಯದೆಲೆನ ಅರ್ಧ ಅರ್ಧ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಸೊ ಇವಾಗ ಲೋ ಫ್ಲೇಮಲ್ಲೇ ನೀವು ಎಷ್ಟು ನಿಧಾನಕ್ಕೆ ಅದು ಕುದಿಯೋಕ್ಕೆ ಬಿಡಬೇಕು. ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಎಷ್ಟೋ ಜನಕ್ಕೆ ಯಾವ ಥರ ಬರುತ್ತೆ, ಹೇಗೆ ಅದು ನೀಟಾಗಿ ಬರಬೇಕು, ಮರಳು ಮರಳಾಗಿ ಬರುತ್ತೆ ಅಂತಾರಲ್ಲ, ಅದು ಹೇಗೆ ಬರುತ್ತೆ ಅನ್ನೋದು ಗೊತ್ತೇ ಇರಲ್ಲ. ಸೊ ಅದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಇಲ್ಲಿವರೆಗೂ ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನೋಡಿ ಯಾವ ಥರ ಆಗ್ತಿದೆ ಅಂತ, ನೀ ಚೆನ್ನಾಗಿ ಕುದೀತಾ ಇದೆ. ಇವಾಗ ಯಾವ ಥರ ಅದು ವೈಟ್ ಕಲರ್ ಹೇಗೆ ಅದು ನೊರೆ ನೊರೆ ಬಂದಿದೆಯೋ ಅದು ಕೊನೆಯಲ್ಲೂ ಕೂಡ ಹಾಗೆ ಬಂದಿದೆ ಅಂದರೆ ಅದು ಚೆನ್ನಾಗಿ ಬಂದಿದೆ ಅಂತ, ತುಪ್ಪ ಚೆನ್ನಾಗಿ ಆಗಿದೆ ಅಂತ. ಇವಾಗ ವೀಳ್ಯದೆಲೆನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈಗ ಕುದಿಯೋ ಅಷ್ಟರಲ್ಲಿ ನಾವು ಸ್ವಲ್ಪ ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಅದಕ್ಕೆ ಒಂದು ಆರರಿಂದ ಎಂಟು ಮೆಣಸು ಮತ್ತು ಎರಡು ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡು ಅದನ್ನು ಉರ್ ಉರಿಬೇಕು. ಸ್ವಲ್ಪ ಹುರ್ಕೊಂಡಾದಮೇಲೆ ಅದಕ್ಕೆ ಅದನ್ನು ಜಜ್ಕೋಬೇಕಾಗತ್ತೆ, ನುಣ್ಣಗೆ ಮಾಡ್ಕೊಬೇಕು. ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ನೀಟಾಗಿ ನುಣ್ಣಗೆ ಜಜ್ಕೊಳ್ಳಿ. ಅದಾದಮೇಲೆ ಅದನ್ನು ಜಜ್ಕೊಂಡಾದಮೇಲೆ ಪುಡಿನ ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಇವಾಗ ನೋಡಿ ಯಾವ ಥರ ಕುದೀತಾ ಇದೆ ಅಂತ, ಚೆನ್ನಾಗಿ ಕುದೀತಾ ಇದೆ ಸಖತ್ತಾಗಿ. ಅದೇ ಈ ವೈಟ್ ಕಲರ್ ಏನು ನೀವು ನೋಡ್ತಾ ಇದ್ದೀರಾ, ನೊರೆ ಬರ್ತಿದೆಯಲ್ಲ, ಅದು ಚೆನ್ನಾಗಿ ಇನ್ನು ತಿರ್ಗಾ ಕೊನೆವರೆಗೂ ಹಿಂಗೆ ಬರಬೇಕದು. ಇವಾಗ ನೋಡಿ ಯಾವ ಥರ ಬಂದಿದೆ ಅಂತ, ಇವಾಗ ಚೆನ್ನಾಗಿ ಕುದ್ದಿದೆ ಅಂತ. ಆ ವೈಟ್ ನೊರೆ ಬಂದ್ರೇ ನಿಮಗೂ ಅದು ನೀಟಾಗಿ ಆಗಿದೆ ತುಪ್ಪ ಅನ್ನೋದು. ಮತ್ತು ತುಂಬ ಈಸಿ, ತುಪ್ಪ ಮಾಡೋದು ತುಂಬ ಕಷ್ಟ ಅಂತ ಏನೂ ಇಲ್ಲ, ಆದರೆ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ ಅಷ್ಟೇ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇವಾಗ ಅದನ್ನು ಫಿಲ್ಟರ್ ಮಾಡಿಕೊಂಡು ಬೇರೆ ಜಾರ್ಗೆ ನೀಟಾಗಿ ಫಿಲ್ಟರ್ ಮಾಡ್ಕೊಬೇಕು. ಆಮೇಲೆ ಅದನ್ನು ಫ್ರೆಶ್ ಜಾರ್ಗೆ, ಏನು ನೀರು ಇರಬಾರ್ದು ಏನು ಇರಬಾರ್ದು, ಅದಕ್ಕೆ ಹಾಕೋಬೇಕು. ಇವಾಗ ನೋಡಿ ಯಾವ ಥರ ಬಂದಿದೆ ಅಂತ, ಮರಳು ಮರಳಾಗಿ ಅಮ್ಮ ಮಾಡಿದ ಥರನೇ ಇದೆ, ಸಖತ್ತಾಗಿದೆ. ಸೊ ಇದನ್ನು ನಿಮ್ಮ ಮನೇಲಿ ಮಾಡಿ ಆ್ಯಂಡ್ ಎಲ್ರಿಗೂ ಕೊಟ್ಟು ನನಗೆ ಹೇಗಿತ್ತು, ಹೇಗೆ ಮಾಡಿದ್ರಿ ಅನ್ನೋದನ್ನ ಲೈಕ್ ಮಾಡಿ comment ಮಾಡೋದು ಮಾತ್ರ ಮರಿಬೇಡಿ. Thank you.